ನನಗೊಂದು ಕ್ಷಣ ಅನ್ನಿಸ್ತು, ನಾನು ಹೆಂಗೆ ಈ ಸಭೆಗೆ ಸೂಕ್ತ ಅಂತ. ಅದನ್ನು ಕೇಳಿಬಿಟ್ಟೆ ನಾನು, ಯಾರು ನಾನು ಕರೀಲಿಕ್ಕೆ ಬಂದಿದ್ದವರು ಅವ್ರನ್ನ. ಅಲ್ಲ, ನಾನು ಯಾಕೆ ಅಂತ. ಮೊದಲನೇದಾಗಿ ನಾನು ಹವ್ಯಕ ಅಲ್ಲ, ಹಾಗಾಗಿ ನಾನು ಯಾಕೆ ಅಂತ. ಅದಕ್ಕಂದ್ರು ಇಲ್ಲ, ದಿಕ್ಸೂಚಿ ಭಾಷಣ ಅಂತ ಇಟ್ಟಿದ್ದೀವಿ ಅಂತ. ನಂಗೆ ಅಲ್ಲಿ ಸ್ವಲ್ಪ ಅಳಕಾಯಿತು. ಯಾಕೆ ಅಳಕಾಯಿತು ಅಂತಂದರೆ, ದಿಕ್ಸೂಚಿ ಯಾವಾಗ ಬರುತ್ತೆ ಅಂದರೆ ದಿಕ್ಕು ತಪ್ಪಿದವರಿಗೆ ಬರುತ್ತೆ. ವಿಶ್ವವಾಣಿ ಪತ್ರಿಕೆಯವರು ಹೇಳ್ತಾರೆ ದಿಕ್ಸೂಚಿ ಅಂದ್ರೇನು ಅಂತ. ಯಾರು ದಿಕ್ಕು ತಪ್ಪಿದ್ರೆ ಅವ್ರಿಗೆ ವಾಪಸ್ ಬರಲಿಕ್ಕೆ ಅಂತ. ಸಾಧಾರಣವಾಗಿ ನಾವಿಕರಿಗೆ ಅದು ಆ ವಿಶಾಲವಾದ ಸಮುದ್ರದಲ್ಲಿ ಹೋಗುವಾಗ ಈ ಕಂಪಾಸ್ ಕಂಡುಹಿಡಿಯೋದಕ್ಕೆ ಮುಂಚಿತವಾಗಿ ಇದ್ದಂಥದ್ದು ರಾತ್ರಿ ತನಕ ಕಾಯಬೇಕಾಗಿತ್ತು ಅವರು. ಯಾಕೆ ರಾತ್ರಿ ತನಕ ಕಾಯಬೇಕಾಗಿತ್ತು ಅಂತಂದರೆ, ಸೂರ್ಯ ಅಸ್ತಂಗತನಾದ ನಂತರ ಉತ್ತರ ದಿಕ್ಕಿಗೆ ಕಾಣ್ತಿದ್ದಂಥ ಧ್ರುವತಾರೆ ಅದನ್ನು ಇಟ್ಕೊಂಡು ದಿಕ್ಕನ್ನು ಅಳಿತಿದ್ದಂಥದ್ದು. ಆ ನಂತರ ನಮ್ಮ ಕಂಪಾಸ್ ಬಂತು. ಇವತ್ತಂತೂ ಎಲ್ಲರೂ ಮೊಬೈಲಲ್ಲೂ ಇದೆ, ಎಲ್ಲರೂ ವಾಸ್ತು ಎಕ್ಸ್ಪರ್ಟೇ. ಮನೆಗೆ ಹೋಗಿದ ತಕ್ಷಣ ಕಂಪಾಸ್ ಆನ್ ಮಾಡಿಕೊಂಡು ಅಡುಗೆ ಮನೆ ಆಗ್ನೇಯದಲ್ಲಿದೆಯಾ ಅಂತ ನೋಡುವಂಥದ್ದು. ಆ ಥರ ದಿಕ್ಸೂಚಿ ಅಂತ ಪದ ಹಾಕಿದಾಗ ನನಗೆ ಒಂದು ಕ್ಷಣ ಅಳಕು ಉಂಟಾಯಿತು. ಏನಪ್ಪ, ನಾನೇನು ದಿಕ್ಸೂಚಿ ಕೊಡಬಲ್ಲೆ ಅಂತ. ಯಾಕೆಂದರೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಮುದಾಯದಲ್ಲಿ ನಾವೊಂದು ಸಣ್ಣ ವಿಚಾರಕ್ಕೋಸ್ಕರ ಕಜೆ ಅವ್ರನ್ನ ವಿಚಾರಿಸಿದಾಗ ಸುಮಾರು 3.5 ಲಕ್ಷ ಜನಸಂಖ್ಯೆ ಇರಬಹುದು ಹವ್ಯಕ ಸಮಾಜದಲ್ಲಿ ಅಂತ ತಿಳಿಸ್ಕೊಟ್ರು. 3.5 ಲಕ್ಷ ಇದ್ದಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಬ್ರಾಹ್ಮಣರಲ್ಲಿ ಒಂದು ಪಂಗಡವಾಗಿರ್ತಕ್ಕಂಥ ಹವ್ಯಕರಲ್ಲಿ ದಿಕ್ಕು ತಪ್ಪಿದವರು ನನ್ಗೆ ಯಾರೂ ಕಾಣಲೇ ಇಲ್ಲ. ಇದು ಅತಿಶಯೋಕ್ತಿಯಾದ ಮಾತಲ್ಲ. ಕೃಷಿ ಇರಬಹುದು, ಅದು ಚರ್ಚೆಗೆ ಬಂತು. ಕೃಷ್ಣ ಭಟ್ರು ಮತ್ತು ನಾನು ಅವರೆಲ್ಲ ಮಾತಾಡ್ತಿರುವಾಗ ಬ್ರಾಹ್ಮಣರಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಒಂದು ಸಮುದಾಯ ಇದ್ದರೆ ಅದು ಹವ್ಯಕರದು ಅಂತ. ನನಗೆ ಕಾರವಾರಕ್ಕೆ ಹೋಗೋ ತನಕ, ಕಾರವಾರದಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಆಗೋ ತನಕ ಹವ್ಯಕರ ಸಂಪರ್ಕ ಕಡಿಮೆ ಇದ್ದರು. ನನ್ನ ಕಾಲೇಜಿನ ಸಮಯದಲ್ಲಿ ಕೆಲವರು ಅವ್ರ ಮನೆಯಲ್ಲೆಲ್ಲ ಏನಿದ್ರು ಜೋನಿ ಬೆಲ್ಲ ಇಸ್ಕೊಳ್ಳೋಕ್ಕೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತು. ಅದಾದ ನಂತರ ಏನಾಯಿತು, ಕಾರವಾರಕ್ಕೆ ಹೋದಾಗ ಸಂಪರ್ಕ ಜಾಸ್ತಿ ಆಯಿತು. ಶಿರಸಿ, ಸಿದ್ದಾಪುರ, ಆ ಕಡೆ ಬಂದರೆ ಯಲ್ಲಾಪುರ, ಇದನ್ನೆಲ್ಲ ನೋಡುವಂಥ ಸಂದರ್ಭದಲ್ಲಿ ಅವರ ವಿಶಿಷ್ಟ ಸಂಪ್ರದಾಯಗಳು ಇವನ್ನೆಲ್ಲ ನೋಡಿ ತಿಳ್ಕೊಳ್ಳುವಂಥ ಅವಕಾಶ ಆಯಿತು. ಸ್ವಲ್ಪ ಮಟ್ಟಿಗೆ ನನ್ನ ಪ್ರಕಾರದಲ್ಲಿ ಹವ್ಯಕರದ್ದು ಒಂದು ಗುಂಪಿದೆ, ಹವ್ಯಕರು ಒಂದು ವಿಶಿಷ್ಟ ರೀತಿಯಾದ ಆಚರಣೆಗಳಿದೆ ಅಂತ ಅನ್ನೋದನ್ನು ಚಲನಚಿತ್ರದ ಮುಖಾಂತರ ತಿಳಿಸ್ಕೊಟ್ರು ರಮೇಶು ಮತ್ತು ಶಿವರಾಜ್ ಕುಮಾರ್ ಬರೋ ತನಕ. ಅಲ್ಲಿ ತನಕ ಹವ್ಯಕರು ಅನ್ನೋದು ನಮ್ಗೆ ಯಾರಿಗೂ ಅಷ್ಟು ಚೆನ್ನಾಗಿ ಪರಿಚಯ ಆಗಿರಲಿಲ್ಲ.
ಅದರಲ್ಲೂ ಘಟ್ಟದ ಮೇಲಿನವರಲ್ಲಿ ಒಂದು, ಘಟ್ಟದ ಕೆಳಗಿನವರಲ್ಲಿ ಒಂದು ಅಂತ. ಕರಾವಳಿ ಹವ್ಯಕರಲ್ಲಿ ಕೆಲವು ವಿಶಿಷ್ಟ, ಮತ್ತು ಮೇಲ್ಗಡೆ ಶಿರಸಿ, ಸಿದ್ದಾಪುರ, ಯಲ್ಲಾಪುರದಲ್ಲಿ ಒಂದು ವಿಶಿಷ್ಟತೆ. ಇದೆಲ್ಲ ನೋಡಿದಾಗ ನನಗೆ ಗೊತ್ತಾಗಿತ್ತು. ಭಾಷೆ ಕನ್ನಡವೇ ಆದರೂ ಹವ್ಯಕರ ಕನ್ನಡ ವಿಶಿಷ್ಟ, ಊಟ, ತಿಂಡಿ, ನೋಟ, ಆಟ ಪ್ರತಿಯೊಂದರಲ್ಲೂ ಕೂಡ ವಿಶಿಷ್ಟತೆಯನ್ನು ಕಾಣ್ತಕ್ಕಂಥ ಕೊಂಡು ಅದನ್ನು ಒಂದು ಛಲ ಅಂತ ಇಟ್ಕೊಂಡು ಮಾಡಿದಂಥ ಒಂದು ಸಮುದಾಯದಲ್ಲಿ ಬಂದಂಥವರೆಲ್ಲ ಹವ್ಯಕರು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಗುರಿ ಇದ್ದಾಗ ಗುರುವಿನ ಸಹಾಯ ಅನುಕೂಲಕ್ಕೆ ಬರುತ್ತೆ. ನಾವು ಬಹಳ ನೋಡಿರ್ತೀವಿ, ಯಾವುದೇ ಒಂದು ವಿಚಾರ ಇರ್ಬೋದು, ಆರಂಭ ಶೂರತ್ವ ಅಂತ ಕರಿತೀವಿ. ಆ ಆರಂಭ ಶೂರತ್ವ ಬಹಳಷ್ಟು ಕಡೆ ಇದೆ. ಆ ಆರಂಭ ಶೂರತ್ವವನ್ನು ಅನುಷ್ಠಾನಕ್ಕೆ ತಂದು ಅದನ್ನು ಕನಸನ್ನು ನನಸಾಗಿ ಮಾಡ್ಕೊಳ್ತಕ್ಕಂಥದ್ದು ಸಾಕಾರ ಮಾಡ್ಕೊಳ್ಬೇಕಾದ್ರೆ ನನ್ನ ಅಭಿಪ್ರಾಯದಲ್ಲಿ ಸಂಪೂರ್ಣ ಅನುಷ್ಠಾನಕ್ಕೆ ತೊಡಗಿಸ್ಕೊಳ್ತಕ್ಕಂಥ ಮನಃಶಕ್ತಿ ಬೇಕಾಗತ್ತೆ. ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಎಲ್ಲರೂ ಪ್ರಾರಂಭ ಮಾಡುವಾಗ ಫ್ಯಾಷನ್ನಾಗಿ ಮಾಡ್ತೀವಿ, FASHION ಅಂತ. ಫ್ಯಾಷನ್ ಆಗ್ಬಿಟ್ಟಿರೋದು ಬಹಳಷ್ಟು ಜನಕ್ಕೆ ಎಲ್ಲ ಕಡೆ ಇದೆ. ಆದರೆ PASSION passion ಅಂತ ಮಾಡ್ತಕ್ಕಂಥ ಒಂದು ಸಮುದಾಯ ಇದ್ದರೆ ಅದು ಹವ್ಯಕರು ಅಂತ ನನಗನ್ನಿಸ್ತದೆ. ಏನಾದರೂ ಸರಿಯೇ ಮೊದಲು ಮಾನವನಾಗುವಂತಕ್ಕಂಥದ್ದು ಕವಿವಾಣಿ. ಮಾನವರಾಗಿದ್ದಷ್ಟೇ ಸಾಕ ಅಂತಂತಂದರೆ ಎಲ್ಲ ಪ್ರಾಣಿಗಳಿದ್ದಾಗೇನೆ ಆಹಾರ, ನಿದ್ರಾ, ಭಯಮೈತು, ನಂಜ ಎಲ್ಲ ಕೇಳಿರ್ತೀರಿ ಸಂಸ್ಕೃತನ ಸುಭಾಷಿತದಲ್ಲಿ. ಹಾಗಾದ್ಮೇಲೆ ಮನುಷ್ಯನಿಗೆ ಯಾಕೆ ಬೇರೆ ಆಗುತ್ತೆ ಅನ್ನೋದೊಂದು ಬರುತ್ತೆ ಪ್ರಶ್ನೆ. ಇವೆಲ್ಲ ಪ್ರಾಣಿ ವರ್ಗಕ್ಕೆ ಸೇರಿದಂಥದ್ದಾದ್ಮೇಲೆ ನಾವು ಮನುಷ್ಯನಾಗಿ ಏನಾಗಿರಬೇಕು ಅಂತ, ಮನುಷ್ಯನಾಗಿರ್ಬೇಕು ಅಂತಂದರೆ ಆ ನಾಲ್ಕನ್ನ ಹೊರತುಪಡಿಸ್ಬಿಟ್ರೆ ಇನ್ನೇನು ನಮಗೆ ಸಿಗ್ಲಿಕ್ಕಿದೆ ಅಂತಂದರೆ ಎರಡು ಸಿಗ್ಲಿಕ್ಕಿದೆ. ಒಂದು ಸಂವಹನಕ್ಕಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಭಾಷೆ, ಎರಡನೇದು ನಗು, ಮೂರನೇದು ಬುದ್ಧಿವಂತಿಕೆ ಅಂತ. ಆ ಬುದ್ಧಿವಂತಿಕೆನಲ್ಲಿ ಈಗ ಒಂದು ಕ್ರೂರ ಮೃಗ ಒಂದು ಸಾಧು ಮೃಗವನ್ನು ಬೇಟೆ ಆಡ್ತಕ್ಕಂಥದ್ದು ನಾವು ಅದನ್ನು ನೈಸರ್ಗಿಕ ಅಂತ ಒಪ್ಕೊಂಡ್ಬಿಡ್ತೀವಿ, ಅದರಲ್ಲಿ ಮಾನವೀಯತೆ ಕಾಣೋದಿಲ್ಲ. ಆದರೆ ಮಾನವೀಯತೆಯನ್ನು ನಾವು ಸೇರಿಸ್ಕೊಂಡಾಗ, ಮಾನವನಾಗಬೇಕಾಗಿ ಬಂದಾಗ ಆ ಬೇಟೆ ಆಡೋ ರೀತಿನ ಬದಲಾವಣೆ ಮಾಡ್ಕೊಂಡಿರ್ತೀವಿ. ಪ್ರಪಂಚ ಬೆಳೆದಿರೋದೇ ಡಾರ್ವಿನ ಎವಲ್ಯೂಷನ್ ಥಿಯರಿ ಮೇಲೆ ಅಂತ ವೈಜ್ಞಾನಿಕರು ನಂಬ್ತಾರೆ. ಈಗ ನಾವು ಎಷ್ಟೆಲ್ಲ ಬೆಳವಣಿಗೆ ಪಟ್ಕೊಂಡ್ರೂ ಕೂಡ ಮಾನವರಾಗದೇ ಇದ್ರೆ ಏನು ಉಳಿತೀವಿ ಅಂತಿರುತ್ತೆ. ಆ ಮಾನವೀಯತೆಯನ್ನು ಬೆಳೆಸ್ಕೊಳ್ಳೋದ್ರಲ್ಲಿ ನಮ್ಮೆಲ್ಲರ ಪಾತ್ರ ಮುಖ್ಯವಾಗುತ್ತೆ. ಹಾಗೆ ನನಗೆ ಅಮಾನವೀಯವಾಗಿ ಕಂಡಂಥ ಹವ್ಯಕರ ಸಂಖ್ಯೆ ಕಾಣಿಸ್ತಿಲ್ಲ.
ಅಲ್ಲೊಂದೋ ಇಲ್ಲೊಂದೋ exceptions to prove the rule ಅಂತ ಇರ್ಬೋದೇ ಹೊರತು ಬಹಳಷ್ಟು ಜನ ಮಾನವೀಯತೆಯಾಗಿದ್ದೀರಿ. ನಮ್ಮ ಸರ್ವಜ್ಞನ ವಚನದಲ್ಲಿ ಹೇಳೋದಾಯಿತು ಅಂದರೆ, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಹೇಳಿ. ಏನು ಹಂಗಂದ್ರೆ ಅಂತಂದರೆ, ಅನ್ನ ಇಡೋದು ಗೊತ್ತಾಯಿತು, ನನ್ನಿ ನುಡಿಯೋದು ಅಂತಂದರೆ ಏನು ಅಂತಂದರೆ, ತುಂಬ ಜನಕ್ಕೆ ಇವತ್ತಿನ ನನ್ನ ವಯೋಮಾನದಿಂದ ಕೆಳಗಿರ್ತಕ್ಕಂಥವ್ರನ್ನ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸತ್ಯವನ್ನು ನುಡಿಯೋದು ಅಂತ ಇದೆ. ಆ ನನ್ನಿ ಅನ್ನೋ ಪದಕ್ಕೆ ಸರ್ವಜ್ಞ ಸತ್ಯ ಅಂತ ಹೇಳ್ತಾನೆ. ಆ ಸತ್ಯವನ್ನು ನುಡಿಯುವಂಥ ವಿಚಾರ ಆಗಬೇಕು. ಮೂರನೇದು ಬಹಳ ಮುಖ್ಯ, ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ. ಆ ಭಾಗವನ್ನು ನೋಡಿದಾಗ ಹಿಂದಿನ ಗೋಷ್ಠಿಗಳಲ್ಲಿ ಕೇಳಿ ಬರ್ತಿತ್ತು, ನಾವು ಹೊರಗೆ ಕೂತಿದ್ರು ಸಹ ಅಲ್ಲಿ ಹೇಳಿದ್ರು ಈ ವಿಚಾರಗಳನ್ನ. ಯಾವ ವಿಚಾರವನ್ನು ಹೇಳಿದ್ರು ಅಂತಂದರೆ, ಕಂಪ್ಯಾಷನ್ ಅನ್ನೋ ಒಂದು ಪದವನ್ನು ಯೂಸ್ ಮಾಡಿದ್ರು. ಹಾಗೆ ಹೇಳ್ತಾ ಹೋಗುವಾಗ ಸರ್ವೇ ಜನಾಹ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಭಾಳ ಹೇಳ್ತಾ ಇರ್ತೀವಿ ನಾವು ಪ್ರತಿ ದಿವಸ. ಯಾರು 3 ಸತಿ ಸಂಧ್ಯಾವನ್ನೇ ಮಾಡ್ತಾರೆ ಅದ್ರಲ್ಲಿ ಬರ್ತಕ್ಕಂಥ ಕೊನೆಯದೇನೆ ಇದು. ಆವಾಗ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ, ಇದನ್ನು ಹೇಳ್ತೀವಿ ನಾವು, ಹೇಳೋದು ಸಹಜ. ಅಷ್ಟು ಹೇಳ್ಬಿಟ್ಟು ನಾವು ನಿಲ್ಲಿಸೋದಿಲ್ಲ. ಸರ್ವೇ ಜನಾಹ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಯಾತಕ್ಕೆ ಅದನ್ನು ನಾವು ಹೇಳ್ತೀವಿ? ನನಗೆ ಹೇಳ್ಬಿಟ್ರೆ ಸಾಕಲ್ಲ ಅಂತಂದರೆ, ಮೊನ್ನೆ ದಿವಸದ ಒಂದು ಅಪಘಾತವನ್ನು ನೆನಪಿಸ್ಕೊಳ್ಳಿ. ನಾನು ಭಾಳ ದಿವಸ ಹೇಳ್ತಾ ಇರ್ತಿದ್ದೆ ಈ ಒಂದು ಉದಾಹರಣೆನ. ಈಗ ಯಾರೋ ಪೊಲೀಸ್ ಆಫೀಸರು ಆ ಉದಾಹರಣೆನ ಮೊನ್ನೆ ಆದಂಥ ಆಕ್ಸಿಡೆಂಟ್ಗೆ ನಾನು ಕೊಟ್ಟಂಥ ಮಾತಿಗೆ ಸೇರಿಸಿ ಒಂದು ರೀಲ್ಸ್ ಮಾಡಿರೋದನ್ನು ಯಾರೋ ಹಾಕಿದ್ದಾರೆ ನನಗೇನೆ. ಮೊದಲು ಬೆಂಗಳೂರು ಮಂಗಳೂರು ಹೈವೇಗೋ ಅಥವಾ ಬೆಂಗಳೂರು ಪೂನಾ ಹೈವೇಗೋ ಹೋದರೆ ಮೀಡಿಯನ್ ಇರಲಿಲ್ಲ, ರಸ್ತೆ ಅಷ್ಟೇ ಇತ್ತು. ಒಂದು ವೆಹಿಕಲ್ ಹೋಗ್ತಿತ್ತು, ಒಂದು ವೆಹಿಕಲ್ ಬರ್ತಿತ್ತು. ಸಂಯಮ ಕಾಪಾಡ್ಕೊಂಡಿದ್ವಿ. ಬಹಳ ದೊಡ್ಡ ಒಂದು ಯಾವುದಾದ್ರೂ ವಾಹನ ಬಂದರೆ ಚಿಕ್ಕ ವಾಹನದವರು ತಾನಾಗೆ ಪಕ್ಕಕ್ಕೆ ಸರ್ಕೊಳ್ತಕ್ಕಂಥ ಪದ್ಧತಿ ಇತ್ತು. ಹಾಗೆ ಒಂದು ಅಪ್ನಲ್ಲಿ ಬರ್ತಕ್ಕಂಥ ಏರು ದಾರಿನಲ್ಲಿ ಬರ್ತಕ್ಕಂಥ ವಾಹನ ಬರ್ತಿದ್ರೆ ಇಳಿತಿರ್ತಕ್ಕಂಥ ವಾಹನ ನಿಲ್ಲಿಸಿ ಆ ಏರು ದಾರಿನಲ್ಲಿ ಬರ್ತಕ್ಕಂಥ ವಾಹನಕ್ಕೆ ಜಾಗ ಕೊಡೋದೆಲ್ಲ ಇತ್ತು. ಆ ನಂತರ ಮಾನವನ ಒಂದು ಅದು ಏನು ಧಾವಂತವೋ ನನಗೆ ಗೊತ್ತಿಲ್ಲ, 107 ವರ್ಷ ಬದುಕಿದವ್ರನ್ನ ನಾನು ಇವತ್ತಿಗೂ ಕಣ್ಣು ಕಿವಿ ಮೂಗು ಎಲ್ಲ ಚೆನ್ನಾಗಿರೋರನ್ನ ನೋಡಿದ್ದೇನೆ. ಅವ್ರಿಗೆ ಯಾವ ಧಾವಂತನೂ ಇರಲಿಲ್ಲ, ಅವ್ರಿಗೆ ಯಾವುದು ವೆಹಿಕಲ್ ಬೇಗ ಹೋಗಿ ರೀಚ್ ಆಗೋದು ಬೇಕಾಗಿರಲಿಲ್ಲ. ಇವತ್ತು ಅದೇನೋ 2 ನಿಮಿಷ ಮುಂಚೆ ಹೋಗಿ ಟೋಲಲ್ಲಿ ನಮಗಿಂತ ಹಿಂದಕ್ಕೆ ಬಂದು ಕಾಯ್ತಾ ನಿಂತಿರೋರನ್ನ ನಾನು ನೋಡಿದ್ದೀನಿ. ಹೀಗಿದ್ದಂಥ ಪಕ್ಷದಲ್ಲಿ ನಾವೇನು ಕೇಳ್ಕೋತಾ ಇದ್ವಿ ಅಂತಂದರೆ, ಬೆಳಗ್ಗೆ ಎದ್ದು ನನಗೆ ಒಳ್ಳೆ ಬುದ್ಧಿ ಕೊಡು, ಸರಿಯಾಗಿ ಡ್ರೈವಿಂಗ್ ಮಾಡೋ ಅಂತ ಒಂದು ಒಳ್ಳೆ ಬುದ್ಧಿ ಕೊಡು, ಕ್ಷೇಮವಾಗಿ ನಾನು ಮನೆ ಸೇರಲಿ ಅಂತಿತ್ತು.
ಇದನ್ನು ಈಗ ಒಂದು ಹರೀಶ ಅನ್ನೋ ಒಂದು ಪ್ರಕರಣ ಬರುತ್ತೆ ತುಮಕೂರು ರಸ್ತೆಯಲ್ಲಿ. ಆತಂಗೆ ಪೆಟ್ಟಾಗಿರುತ್ತೆ, ಪೆಟ್ಟಾಗಿ ದೇಹ ಎರಡು ತುಂಡಾಗಿರುತ್ತೆ. ಅಲ್ಲಿ ಸಹಾಯಕ್ಕೆ ಧಾವಿಸ್ದಲ್ಲೇ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡ್ಕೊಳ್ಳುವಂಥವ್ರನ್ನ ನೋಡಿದೆ. ನಾನಾಗ ಧಾರವಾಡದಲ್ಲಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದೆ. ಮಾನಸಿಕ ದಿನಾಚರಣೆ ಅಂತ ಬಂದಿದ್ದಂಥ ಸಂದರ್ಭದಲ್ಲಿ ಇದನ್ನು ಹೇಳಿದೆ. ಆಗ ಹೇಳಿದೆ, ಮಾನವೀಯತೆ ಇವತ್ತೇನು ಅಂತಂದರೆ ವಿಡಿಯೋ ಮಾಡಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡೋದು ಮಾನವೀಯತೆ ಆಗೋಗಿದೆ ಅಂತ. ಆ ದಿನ ಬಂದಿತ್ತು, ಅವತ್ತಿನ ದಿವಸನೂ ಇದೇ ಥರನೇ ಆಗಿತ್ತು. ಈಗ ಮೊನ್ನೆ ನಡೆದಂಥ 6 ಜನರನ್ನು ಬಲಿ ತೆಗೆದುಕೊಂಡಂಥ ಲಾರಿ ಡ್ರೈವರ್ನ ಇಂಟರ್ವ್ಯೂ ಮಾಡಿದಾಗ ಆತ ಹೇಳ್ತಾನೆ, ನನ್ನ ತಪ್ಪಿಲ್ಲ, ನಾನು ಸರಿಯಾದ ದಾರಿನಲ್ಲಿ ಹೋಗ್ತಾ ಇದ್ದೆ, ನನ್ನ ಹಿಂಭಾಗದಿಂದ ಒಂದು ಕಾರ್ ಬಂತು, ಅದನ್ನು ಅಡ್ಡ ನಿಲ್ಲಿಸ್ತು, ನಾನು ಬ್ರೇಕ್ ಹಾಕಿದೆ, ಆ ಕಾರ್ಗೆ ನನ್ನ ಗಾಡಿ ಹತ್ತಬಾರ್ದು ಅಂತ. ನನ್ನ ಗಾಡಿ ತೂಕ ಜಾಸ್ತಿ ಇತ್ತು, ಆ ತೂಕ ಇದ್ದಂಥ ಲಾರಿ ನನ್ನ ಬ್ರೇಕ್ ಹಾಕಿದ್ರಿಂದ ಫಿಸಿಕ್ಸಿನ ಒಂದು ಮೊಮೆಂಟಮ್ ಆಧಾರದ ಮೇಲೆ ಹೊರಳಿ ಪಕ್ಕಕ್ಕೆ ಬಿತ್ತು. ಆ ಕಡೆಯಿಂದ ಏನೂ ತಪ್ಪು ಮಾಡದೆ ಬರ್ತಿರ್ತಕ್ಕಂಥ ವ್ಯಕ್ತಿಯ ಕಾರ್ ಮೇಲೆ ಬಿದ್ದು ಅಪ್ಪಚ್ಚಿ ಆಗೋಯ್ತು. ನನಗೆ ತುಂಬ ನೋವಾಗ್ತಿದೆ, ದಯವಿಟ್ಟು ಇನ್ನೇನು ಪ್ರಶ್ನೆ ಕೇಳಬೇಡಿ ಅಂತಾನೆ. ಆ ಡ್ರೈವರ್ಗಿರೋ ಮಾನವೀಯತೆ ನಮ್ಮ ಪತ್ರಕರ್ತ ಮಿತ್ರರಿಗಿಲ್ಲದೆ ಹೋಯ್ತೆ. ಯೋಚನೆ ಮಾಡಬೇಕಲ್ಲ. ಇಲ್ಲಿ ನಾನು ಕೇಳ್ತಿರ್ತಕ್ಕಂಥದ್ದು ಒಂದೇ ವಿಚಾರ. ನಾನು ಅವಾಗ ಯಾವುದೋ ಒಂದು ಸಂದರ್ಭದಲ್ಲಿ ಪ್ರಕರಣದಲ್ಲಿ ಹೇಳಿದ್ದೆ, ನಮ್ಮ ದಾರಿನಲ್ಲಿ ಹೋಗ್ತಿದ್ದೀನಿ, ನಾನು ಕರೆಕ್ಟಾಗಿ ಹೋಗ್ತಾ ಇದ್ದೀನಿ ಅಂತ ಕೇಳ್ಕೊಂಡ್ರೆ ಸಾಲದು, ಇವತ್ತು ಎದುರುಗಡೆಯಿಂದ ಬರೋನ್ಗೂ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೋಬೇಕು ಅಂತ. ಕಣ್ಣು ಮುಂದೆ ಬಂದಂಥದ್ದು ಇದು. ಮೀಡಿಯನ್ ದಾಟಿ ಬಂದು ಹೊಡಿತಾರೆ ಅಂತಂದರೆ ಯಾವ ಮಟ್ಟದ ಧಾವಂತಕ್ಕೆ ನಾವು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇದು ಎಲ್ಲ ಕ್ಷೇತ್ರಗಳಿಗೆ ಅನ್ವಯಿಸ್ತಕ್ಕಂಥದ್ದು. ಅದು ನ್ಯಾಯಾಂಗ ಕ್ಷೇತ್ರ ಇರ್ಬೋದು, ಪತ್ರಕರ್ತರ ಕ್ಷೇತ್ರವಿರಬಹುದು, ವೈದ್ಯರ ಕ್ಷೇತ್ರವಿರ್ಬೋದು, ಇಂಜಿನಿಯರ್ ಕ್ಷೇತ್ರ ಇರ್ಬೋದು, ಬಿಸಿನೆಸ್ ಕ್ಷೇತ್ರವಿರ್ಬೋದು, ಎಲ್ಲರೂ ಯಾವುದೇ ಕ್ಷೇತ್ರವಿರ್ಬೋದು. ಆದ್ದರಿಂದ ದಾಸರು ಭಾಳ ಹಿಂದೆ ಎಚ್ಚರಿಸ್ಬಿಟ್ಟಿದ್ದಾರೆ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು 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 ಅಂತ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದು. ನಮ್ಮ ಮಕ್ಕಳಿಗೆ ನಾವು ಇದನ್ನು ಕಳಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಆ ಚಾಲಕ ಬೆಳಗ್ಗೆ ಎದ್ದು ಕೇಳಿದ್ರೆ ಸಾಕಾಗಿತ್ತು, ಹೇಳೋದು ಬೇಡ, ಕೇಳಿದ್ರೆ ಸಾಕಾಗಿತ್ತು. ಒಂದು ಕ್ಷಣ ಬಿಟ್ಟು ಆ ಲಾರಿ ಮಗುಚ್ಕೋತಿತ್ತು, 6 ಜನ ಉಳಿದು ಬಿಡ್ತಿದ್ರು. ನಾವು ಕೇಳ್ತಾ ಇಲ್ಲ. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿರಬೇಕು, ಬೆಳಗ್ಗೆ ಎದ್ದು ನಾವು ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಕೊಡ್ತೇವೆ ಸಂಧ್ಯಾವಂದನೆಯಲ್ಲಿ. ನನ್ನ ಮಗ ಒಂದ್ಸತಿ ನನಗೆ ಈ ಪ್ರಶ್ನೆ ಕೇಳಿದ್ದ, ನಾನು ಚಿಕ್ಕ ವಯಸ್ಸಲ್ಲಿರುವಾಗ ಕೇಳಿದ್ನೇನೋ ಮರ್ತು ಹೋಗಿದೆ, ನಾವು ಕೊಡದೆ ಹೋದರೆ ಏನಾಗುತ್ತೆ ಅಂತ.
ಕೊಡದೆ ಹೋದ್ರೆ ಏನಾಗುತ್ತೆ ಅಂತ ವೈಜ್ಞಾನಿಕವಾಗಿ ಈ ಪ್ರಶ್ನೆಗಳನ್ನ ಹುಡುಗರು ಕೇಳೋದು ಸಹಜ. ಯಾಕೆಂದರೆ ಒಂದು ಜನರೇಷನ್ ಗ್ಯಾಪ್ ಅಂತಾಗಿದೆ. ಅಲ್ಲಿ ಸ್ವಲ್ಪ ನನಗೆ ತೀರಾ ದಿಕ್ಕು ತಪ್ಪಿದ್ದಾರೆ ಅಂತ ಅಲ್ಲದೆ ಹೋದರೂ ಕೂಡ ದಿಕ್ಕಲ್ಲಿ ಮಿಸ್ ಆಗಿದ್ದಾರೇನೋ ಅಂತ ಅನಿಸುತ್ತೆ. ಹೇಳೋರ್ಗೂ ತೊಂದರೆ ಇದೆ, ಕೇಳೋರ್ಗೂ ತೊಂದರೆ ಇದೆ. ಆ ಪ್ರಶ್ನೆನ ನನ್ನ ಮಗ ಕೇಳಿದಾಗ ನಾನು ಏನು ಉತ್ತರ ಹೇಳಬೇಕು ಅಂತ ಒಂದು ಕ್ಷಣ ತಡಬಾಡಾಯಿಸಿದ್ದು ಹೌದು. ಸುಳ್ಳು ಹೇಳಿದ್ರೆ ಎಂಪರರ್ಸ್ ನ್ಯೂ ಕ್ಲೋತ್ ಆಗುತ್ತೆ, ನನಗೆ ನಾನೇ ಮಾಡಿಕೊಂಡಂಥ ಮೋಸ ಅದು. ಆ ಕ್ಷಣದಲ್ಲಿ ನನಗೆ ಉತ್ತರ ಸಿಕ್ಕಲಿಲ್ಲ. ಸಂಜೆ ಹೇಳ್ತೀನಿ ಅಂತ ಹೇಳಿದೆ. ಸ್ವಲ್ಪ ಚರ್ಚೆ ಮಾಡಿ ನಮ್ಮ ತಂದೆಯವ್ರ ಹತ್ರ ಎಲ್ಲ ಶಾಸ್ತ್ರ ಗ್ರಂಥಗಳು ಇದನ್ನೆಲ್ಲ ನೋಡಿ ಹೇಳಿದೆ, ನೋಡಪ್ಪ, ಸೂರ್ಯನಿಗಿರ್ತಕ್ಕಂಥದ್ದು 7 ಕುದುರೆ 1 ಚಕ್ರ ಇರ್ತಕ್ಕಂಥ ರಥ, ಅದಕ್ಕೋಸ್ಕರ ಅದಕ್ಕೆ ನಾವು ಅರ್ಘ್ಯ ಕೊಡಬೇಕು. ಸೂರ್ಯ ಸುತ್ತದೆ ಅಂದರೆ ಪ್ರಪಂಚ ಎಲ್ಲ ಹಾಳಾಗೋಗ್ಬಿಡುತ್ತೆ, ಯಾವುದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯೋದಿಲ್ಲ, ಆಗ ಯಾವುದು ಗಿಡಗಳು ಬೆಳೆಯೋದಿಲ್ಲ, ಆ ಗಿಡಗಳು ಯಾವುದು ಬೆಳೆದೇ ಅಂದರೆ ನಮಗೆ ಆಹಾರ ಸಿಕ್ಕೋದಿಲ್ಲ, ಇಂಥ ವಿಚಾರಗಳೆಲ್ಲ ಇದೆ. ಹಾಗಾಗಿ ಕೆಲವನ್ನ ವೈಜ್ಞಾನಿಕ ನೆಲೆಯಲ್ಲಷ್ಟೇ ನೋಡದೆ ಕೆಲವು ನಂಬಿಕೆ ದೃಷ್ಟಿಯಿಂದ ನೋಡಬೇಕು ಅಂತನ್ನೋ ಥರ ಒಂದು ಉತ್ತರವನ್ನು ಕೊಟ್ಟೆ. ಆಯಿತು, ಅವನಿಗೇನಷ್ಟು ಉತ್ತರ ಸಮರ್ಪಕವಾಗಿ ಕಾಣಲಿಲ್ಲ. ಆಮೇಲೆ ಇನ್ನೊಂದು ಹೇಳಿದೆ, ನೀನು ಬಿಟ್ಬಿಡು, 60,000 ಋಷಿಗಳು ವಾಲಖಿಲ್ಯರು ಅಂತ ಕರೀತಾರೆ ಅವ್ರನ್ನ. 60,000 ವಾಲಖಿಲ್ಯರು ಸೂರ್ಯನ ಮುಂದೆ ಭಜನೆ ಮಾಡ್ತಾ ಅರ್ಘ್ಯ ಕೊಡ್ತಾ ಹೋಗ್ತಿರ್ತಾರೆ ಅಂತ. ಈ ಉತ್ತರ ಹೇಳಿದ್ಮೇಲಂತೂ ಅವನು ಭಾಳ ಒಂಥರ ಸ್ಯಾಟಿಸ್ಫೈಡ್ ಆಗ್ಬಿಟ್ಟ, ಅವನಿಗೆ ಉತ್ತರ ಸಿಕ್ತು ಅಂತ. 60,000 ಕೊಡ್ತಾರಲ್ಲ, ನಾನು ಕೊಟ್ಟರೆಷ್ಟು ಬಿಟ್ಟರೆಷ್ಟು ಅಂತ. ನೋಡಿ, ಬೆಳೆಯೋ ಮನಸ್ಸಿನಲ್ಲಿ ಎಂತೆಂತಹ ಅನುಮಾನಗಳು ಬರುತ್ತೆ ಅನ್ನಕ್ಕೆ. ನಿಜ, ಆ ಕ್ಷಣ ನನಗೂ ಆಯಿತು, ಅಯ್ಯೋ ಇದೇನು ಅವ್ನು ಹಾಕಿರೋ ಬಾಲ್ಗೆ ನಾನು ಬೋಲ್ಡ್ ಆಗ್ಬಿಟ್ನಾ ಅಂತ ಅನ್ನಿಸ್ಬಿಡ್ತು. ಆಗ ನೆನಪಿಗೆ ಬಂದಿದ್ದೆ ಈ ಒಂದು ಸಣ್ಣ ಉದಾಹರಣೆ. ಅಕ್ಬರನಿಗೆ ತನ್ನ ಪ್ರಜೆಗಳ ಮೇಲೆ ಅತ್ಯುನ್ನತವಾಗಿರ್ತಕ್ಕಂಥ ಪ್ರಾಮಾಣಿಕತೆ ಬಗ್ಗೆ ನಂಬಿಕೆ ಇತ್ತು. ನಾನು ಹೇಳ್ತಾ ಇದ್ದೀನಿ, ನಂಬಿಕೆ ಇತ್ತು. ಆದರೆ ಅದನ್ನು ಅಲ್ಲ ಅಂತ ಹೇಳುವಂಥ ಧೈರ್ಯ ಯಾರಿಗೂ ಇರಲಿಲ್ಲ. ಆಗ ಇದು ಹೌದು ಅಂತ ಅಕ್ಬರ ಅಂದ. ಬೀರ್ಬಲ ತನಗೆ ಚೇಷ್ಟೆ ಮಾಡೋ ಬುದ್ಧಿಯಿಂದ, ಹೆಂಗೆ ಹೇಳ್ತೀರಿ, ಎಷ್ಟೋ ಜನ ಇಲ್ದಲ್ನೇನು ಇರ್ಬೋದು, ಅಪ್ರಾಮಾಣಿಕರು ಇರ್ಬೋದು. ಸ್ವಲ್ಪ ಅಕ್ಬರನ ಕೋಪ ಬಂತು, ಇದಕ್ಕೊಂದು ಪರೀಕ್ಷೆ ಇಡೋಣ ಅಂತ ಹೇಳಿ ಪರೀಕ್ಷೆ ಇಟ್ಟು. ಏನು ಪರೀಕ್ಷೆ? ನಾಳೆ ಈಗೊಂದು 3-4 ದಿವಸದಲ್ಲಿ ನನ್ನ ಮಗ ಯುವರಾಜ ಪಟ್ಟಾಭಿಷೇಕ ಇದೆ, ಅದರ ಸಂಬಂಧವಾಗಿ ಒಂದು ದೊಡ್ಡ ಪೀಪಾಯಿ ತರಿಸ್ಬಿಡೋಣ, ಅಲ್ಲಿ ಇಡಿಸ್ಬಿಡೋಣ, ಇಡಿಸ್ಬಿಟ್ಟು ಒಂದು ಅಟ್ಟಣಿಗೆ ಕಟ್ಟಿಸ್ಬಿಡೋಣ, ಈ ಕಡೆಯಿಂದ ಎಲ್ಲರೂ ಅವ್ರ ಮನೆಯಿಂದ ಒಂದೊಂದು ಲೋಟ ಹಾಲು ತಂದು ಹಾಕಬೇಕು, ಆ ಕಡೆಯಿಂದ ಇಳಿದು ಹೋಗಬೇಕು, ನಾವು ನಂತರದಲ್ಲಿ ಅದಕ್ಕೆ ದ್ರಾಕ್ಷಿ ಗೇರ್ಪಪ್ಪು ಎಲ್ಲ ಹಾಕಿ ಒಳ್ಳೆ ಪಾಯಸ ಮಾಡಿಸಿ ಇಡೀ ಜನದವ್ರಿಗೆಲ್ಲ ರಾಜ್ಯದವ್ರಿಗೆಲ್ಲ ಹಂಚೋದು, ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಡಂಗುರ ಸಾರಿಸಿ ಅಂತ ಹೇಳಿದ್ರು. ಆಯಿತು, ಎಲ್ರಿಗೂ ಒಪ್ಪಿಗೆ ಆಯಿತು. ಒಪ್ಪಿಗೆ ಆದಮೇಲಿಂದ ಅದರಂತೆ ಎಲ್ಲ ಒಪ್ಕೊಂಡ್ರು, ಎಲ್ಲ ಸಿದ್ಧವಾಯಿತು. ದೊಡ್ಡ ಅಟ್ಟಣಿಗೆ, ಆ ಎತ್ತರದ ಪೀಪಾಯಿ, ಎಲ್ಲರನ್ನು ಪಾಲ್ಗೊಳ್ಬೇಕು ಅಂತ ರಾಣಿವಾಸದ ಹತ್ರನೇ ಇಟ್ಟರು. ಯಾಕೆಂದರೆ ಬೇಗಂಗಳೆಲ್ಲ ಮೇಲಿಂದನೇ ಹಾಕ್ಲಿ ಅನ್ನೋ ಉದ್ದೇಶದಿಂದ ಎಲ್ಲ ಆಯಿತು. ಮೊದಲು ರಾಜ ಹಾಕಿದ್ರು, ಆ ನಂತರ ಬೇಗಂಗಳೆಲ್ಲ ಹಾಕಿದ್ರು, ನಂತರ ಮಂತ್ರಿಗಳು, ಹಾಗೆ ಎಲ್ಲರನ್ನೂ ಹತ್ತಿದ್ರು ಹತ್ತಿದ್ರು, ಕೊನೆ ತನಕ ಎಲ್ಲರೂ ಹತ್ತಿದ್ರು, ಆ ಕಡೆ ಇಳ್ಕೊಂಡು ಹೊಟ್ಟೋದ್ರು. ಪ್ರಾರಂಭ ಆಗುವಾಗ ಸಂಜೆ 6 ಗಂಟೆ ಮೇಲೆ ಅಮಾವಾಸ್ಯೆ ದಿವಸ ಇಟ್ಟಿದ್ರು. ಯಾರು ಅಂತ ಐಡೆಂಟಿಟಿ ಗೊತ್ತಾಗಬಾರ್ದಲ್ಲ, ಎಲೆಕ್ಷನಲ್ಲಿ ವೋಟ್ ಹಾಕ್ತೀವಲ್ಲ ಹಾಗೆ. ಸರಿ ಆಯಿತು, ಅದೆಲ್ಲ ಗೊತ್ತಾಯಿತು, ಎಲ್ಲ ಮಾಡಿದ್ರು, ಎಲ್ಲರೂ ಹಾಕೋದ್ರು. ಮಾರನೇ ದಿನ ಎಲ್ಲ ಅವರೆಲ್ಲ ಬಂದರು, ಬಾಣಸಿಗರು. ಬಂದಾದ್ಮೇಲಿಂದ ಪಾಯಸ ಮಾಡಬೇಕು, ಹಾಲಿನ ಪೀಪಾಯಿ ತೆಗೀರು ಅಂತಾರೆ. ಬರೇ ನೀರು, ಬರೇ ನೀರು, ಇದೇನಿದು ಬರೇ ನೀರಿದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ ಭಾಳ ಯೋಚನೆ ಆಯಿತು. ಏನು ಕರೆಸಿದಿರಿ, ಏನು ಡಂಗುರ ಹೊಡೆಸಿದಿರಿ ನೋಡಿ ಒಂದು ಸರ್ತಿ ಅಂತ. ಇಲ್ಲ, ಹಾಲು ಅಂತ ಸ್ಪಷ್ಟವಾಗಿತ್ತು. ಎಲ್ಲ ಆಯಿತು, ಇದರಲ್ಲೇನೋ ಮೋಸ ಆಗಿದೆ ಅಂತ ಅಕ್ಬರನಿಗೆ ಅರ್ಥ ಆಯಿತು. ಅರ್ಥ ಆದಮೇಲೆ ಬೀರ್ಬಲ್ನ ಕರೆಸ್ರಿ ಅಂದರು. ಅವನಿಲ್ಲ, ಎಲ್ಲೋ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ. ಮನೆಗೆ ಕಳಿಸಿ ಹುಡುಕಿಸಿ ಕರೆದ್ರು. ಆಗ ಬೀರ್ಬಲ ಬರ್ತಾನೆ. ಬಂದಮೇಲೆ ಹೇಳ್ತಾನೆ, ಎಲ್ಲರೂ ಮುಂದೆ ನಿಮಗೆ ಅವಮಾನ ಆಗಬೇಕು, ಇಲ್ಲ ಪ್ರೈವೇಟ್ ಅಲ್ಲೋ ಅಂತ. ರಾಜ ನೋಡ್ದ, ಪ್ರೈವೇಟೇ ವಾಸಿ ಅಂದ್ಬಿಟ್ಟು ನಡೀರಿ ಅಂತಂದ. ಏನಯ್ಯ ಇದರಲ್ಲಿ ಯಾಕೆ ಏನಾಯಿತು, ಎಲ್ಲಿ ತಪ್ಪಿದ್ದೀವಿ ಅಂತ. ಆಗ ಬೀರ್ಬಲ್ ಹೇಳ್ತಾನೆ, ಮೊಟ್ಟ ಮೊದಲನೇದಾಗಿ ನಿಮ್ಮ ಯುವರಾಜನ ಪಟ್ಟಾಭಿಷೇಕ, ಪ್ರಜೆ ಯಾಕೆ ಹಾಲು ಕೊಡಬೇಕು? So inherently mistake. ಎರಡನೇದು, ನಿಮ್ಮ ಇದನ್ನು ಪೂರ್ತಿ ಇನ್ನೊಂದು ಸತಿ ಓದಿ ಒಂದು ಲೋಟ ಹಾಲು ಹಾಕಬೇಕು, ದ್ರಾಕ್ಷಿ ಗೇರ್ಪಪ್ಪು ಸಕ್ಕರೆ ಎಲ್ಲ ನಾವು ಹಾಕ್ತೀವಿ ಅಂತಿದೆ. ಶುರು ಮಾಡಿದ್ಯಾರು? ನಾನು. ನೀವೇನು ಹಾಕಿದ್ರಿ? ರಾಜನ್ಗೆ ಕೇಳ್ತಾನೆ ಬೀರ್ಬಲ್ಲು, ನೀವೇನು ಹಾಕಿದ್ರಿ ಅಂತ. ಅವನು ಗೊತ್ತಿಲ್ದಲ್ನೇ ಆ ಕಡೆ ಈ ಕಡೆ ಬೇಗಂ ಕಡೆಗೆ ನೋಡ್ಬಿಟ್ಟು ಕೊನೆಗೆ ತಲೆ ತಗ್ಗಿಸ್ತಾನೆ. ಗೊತ್ತಾಗುತ್ತೆ ಅವನು ಶುರು ಮಾಡಿದ್ದೆ ನೀರಿನಿಂದ ಅಂತ. ಬೇಗಂಗಳು ಏನು ಹಾಕಿದ್ರು ಅಂತ ಕೇಳ್ತಾನೆ. ಜಾಪಾನನ್ನೇ ನೀರು ಹಾಕಿದ್ಮೇಲೆ ನಾವಿನ್ನೇನು ಅಂತ ನಾವು ನೀರೇ ಹಾಕಿದ್ದೀವಿ ಅಂತ. ಮುಂದೆ ಮಂತ್ರಿವರ್ಯರು ಪ್ರತಿಯೊಬ್ಬರು ಎಲ್ಲರನ್ನು ಕೇಳ್ತಾರೆ. ಎಲ್ಲರ ಮನಸ್ಸಿನಲ್ಲಿ ಅವತ್ತು ಉಳಿದಿದ್ದು ಒಂದೇ, ಇಡೀ ಊರಿನವರು ಹಾಲನ್ನು ಹಾಕ್ತಾ ಇದ್ದಾರೆ, ನಾನೊಬ್ಬ ನೀರು ಹಾಕಿದ್ರೆ ಹೇಗೆ ಗೊತ್ತಾಗುತ್ತೆ ಅಂತ. ಈ ಒಂದು ಉದಾಹರಣೆಯನ್ನು ನನ್ನ ಮಗನಿಗೆ ಕೊಟ್ಟ ಮೇಲೆ ಸಂಧ್ಯಾವಂದನೆ, ಅರ್ಘ್ಯ, ತೀರಾ ಆಪತ್ಕಾಲೀನ ಸಂದರ್ಭ ಬಿಟ್ಟರೆ ಬಿಡೋ ಅಷ್ಟಿಲ್ಲ ಅನ್ನೋದು ಆ ಮನವರಿಕೆ ಆಯಿತು. ಹಾಗೆ ಪ್ರಪಂಚದಲ್ಲಿ ಇತರ ಜನರು ಏನಾರು ಮಾಡಲಿ, ನಾನು ನನ್ನ ಲೈನಲ್ಲಿ ಕರೆಕ್ಟಾಗಿ ಹೋಗ್ತೀನಿ, ನಾನೊಬ್ಬ ಸಂಯಮ ಕಾಪಾಡ್ಕೋತೀನಿ ಅಂತಂದರೆ ಹೆಡ್ ಆನ್ ಕೊಲ್ಯೂಷನ್ ಆಗಲ್ಲ. ಕೊನೆ ಪಕ್ಷ ಅವನು ತಪ್ಪೇ ಬರ್ತಾ ಇದ್ದಾನೆ, ತಪ್ಪು ಬಂದಾಗ ನೀವು ಸಂಯಮ ಕಳ್ಕೋಬೇಡಿ. ಕನ್ನಡಿನೇ ಕಲ್ಲಿಗೆ ತಾಕಿದರು, ಕಲ್ಲೇ ಕನ್ನಡಿಗೆ ತಾಕಿದರು, ಒಡೆಯುವುದು ಕನ್ನಡಿಯೇ. ಆದ್ದರಿಂದ ನಮ್ಮತನವನ್ನು ಉಳಿಸ್ಕೊಳ್ಳೋಣ.
ಆ ಪ್ರತಿಜ್ಞೆಯನ್ನು ನಾವು ಮಾಡೋಣ. ಸಮ್ಮೇಳನಗಳಲ್ಲಿ ನಮಗೆ ದೊರಕಬೇಕಾಗಿರ್ತಕ್ಕಂಥ ವಿಚಾರ ಅಷ್ಟೇ, ನಾನೊಬ್ಬ ಸರಿಯಾಗ್ತೀನಿ, ಪ್ರತಿಯೊಬ್ಬರು ಅವ್ರವ್ರು ಸರಿಯಾಗ್ಬಿಟ್ಟಿದ್ರೆ ಅವತ್ತಿನ ದಿವಸ ಪೀಪಾಯಿನಲ್ಲಿ ಹಾಲು ಉಕ್ಕಿ ಹರಿಬೇಕಾಗಿತ್ತಲ್ವಾ? ಹಾಗಾಗಿ ಸಣ್ಣತನದ FASHIONಗೆ ಹೋಗದಲನೆ PASSION ಪ್ಯಾಷನ್ನಿಂದ ದೇವರನ್ನು ಬೇಡ್ಕೊಳ್ಳೋಣ. ಆ ಭಗವಂತ ನಂಬಿದವ್ರನ್ನ ಎಂದಿಗೂ ಕೈ ಬಿಟ್ಟಿಲ್ಲ. ನೀವು ಹಿಂದಿನ ಎರಡು ಗೋಷ್ಠಿಗಳಲ್ಲಿ ನೋಡಿದ್ದೀರಿ, ಅವರ ಯಶೋಗಾಥೆಗಳನ್ನು ಕೇಳಿದ್ದೀರಿ, ಎಷ್ಟು ಸಂದರ್ಭಗಳು ಉಂಟಾಯಿತು ಅಂತ ಕೇಳಿದ್ರಿ, ಪ್ರಪಂಚದಾದ್ಯಂತ ಎಷ್ಟು ತೊಂದರೆಗಳನ್ನು ಒಳಪಟ್ಟರು ಅಂತ ನೋಡಿದ್ವಿ. ಯಾವ ವಿಶ್ವವನ್ನೇ ತನ್ನ ಬಯೋಲಾಜಿಕಲ್ ವಾರಿಂದ ಚೈನಾದವರು ಹಾಳು ಮಾಡಬೇಕು ಅಂತ ಯೋಚನೆ ಮಾಡಿದರು, ಅಂತಹ ಒಂದು ಬಯೋಲಾಜಿಕಲ್ ವಾರ್ನ ಮೆಟ್ಟಿ ನಿಂತಂಥ ದೇಶ ಇದಾಗಿದೆ. ಯಾಕೆ ಅಂದರೆ ಎಲ್ಲರೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ವಿ. ಅಲ್ಲಿ ಕೋವಿಡ್ನಲ್ಲಿ ಟ್ರೀಟ್ಮೆಂಟ್ ಮಾಡ್ತಿದ್ದಂಥ ಡಾಕ್ಟ್ರು ಅರ್ಧ ಗಂಟೆನಲ್ಲಿ ಸತ್ತು ಹೋಗ್ತಾರೆ. ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ಸ್ನೇಹಿತ, ನಮ್ಮ ಊರಿನವರು ಎಷ್ಟೋ ಜನ ಬಲಿ ಆಗ್ಬಿಟ್ರು. ನನಗೆ ಆ ಪ್ರಶ್ನೆ ಸಂದರ್ಭದಲ್ಲಿ ಕೇಳಿದ್ರು, ಅಲ್ಲ ರೀ ತಿರುಪತಿ ತಿಮ್ಮಪ್ಪನಿಗೆ ಕ್ಲೋಸ್ ಮಾಡಿಬಿಟ್ರು, ನಿಮ್ಮ ದೇವರು ಒಂದು ಕೋವಿಡ್ನ ತಡ್ಕೊಳ್ಳಿಲ್ಲ, ಇನ್ನು ನಿಮ್ಮನ್ನು ತಡ್ಕತಾನ ಅಂತ. ನಾನು ಹೇಳಿದೆ, ಕ್ಲೋಸ್ ಮಾಡಿದ್ರಿಂದ ಇಷ್ಟೇ ಜನ ಸತ್ತಿದ್ದು, ಕ್ಲೋಸ್ ಮಾಡದೇ ಇದ್ರೆ ಜಾಸ್ತಿ ಜನ ಸಾಯ್ತಿದ್ರು ಅಂತ. ಹೇಗೋ ಇರಲಿ, ಭಗವಂತ ಯಾವಾಗಲೂ ಕೂಡ ಕಲಿಯುಗದಲ್ಲಿ ಸಾಕ್ಷಾತ್ ಅವತಾರವನ್ನು ತಾಳಲಾರ. ಹಾಗಾಗಿ ನಮಗೆ ಕೋವಿಡ್ಡಿನ ವಾರಿಯರ್ಸ್ ಮುಖಾಂತರ, ವೈದ್ಯಕೀಯ ಮಹಾನುಭಾವರುಗಳ ಮುಖಾಂತರ, ಗಿರಿಧರ್ ಕಜೆ ಅವರ ಮುಖಾಂತರ ಎಲ್ಲರನ್ನು ಪುನಃ ನಮಗೆ ಪುನರ್ಜೀವನ ಕೊಟ್ಟಿದ್ದಾನೆ. ಇಲ್ಲಿರ್ತಕ್ಕಂಥವರೆಲ್ಲ ಅದೃಷ್ಟವಂತರು. ಈ ಕಾರ್ಯಕ್ರಮವನ್ನು ವರ್ಚುವಲ್ ನೋಡ್ತಿರ್ತಕ್ಕಂಥವರೆಲ್ಲ ಕೂಡ ಅದೃಷ್ಟವಂತರು. ಯಾಕೆಂದರೆ ನಮಗೆ ಸೆಕೆಂಡ್ ಲೈಫ್ ಬಂದಿದೆ. ಹಿಂದಿನ ಲೈಫ್ನಲ್ಲಿ ಮಾಡಿದಂಥ ತಪ್ಪುಗಳನ್ನ, ಅಂದರೆ ಪ್ರೀ ಕೋವಿಡ್ ಮಾಡಿದಂಥ ತಪ್ಪುಗಳನ್ನು ಪೋಸ್ಟ್ ಕೋವಿಡಲ್ಲಿ ಮಾಡಬೇಡಿ. ಕೋವಿಡ್ಡೋ ಇನ್ಯಾವುದೋ ವಿಡ್ಡೋ ಇನ್ನೊಂದು ಸತಿ ಬರಲ್ಲ ಅಂತ ಗ್ಯಾರಂಟಿ ಏನು? ಅಂತಕನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ ಅಂತ ದಾಸರು ಎಚ್ಚರಿಸ್ತಾ ಇರ್ತಾರೆ. ತಾಸು ಬಾರಿಸುತ್ತಿದೆ ಕೇಳಿದೆಯಾ ಅಂತ ಹೇಳ್ತಾರೆ. ಆದದ್ದಾಯ್ತು, ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ದಾಸರು ಎಚ್ಚರಿಸ್ತಾರೆ. ಯಾರೂ ಸಂಗಡ ಬಾಹೋರಿಲ್ಲ ಅಂತ ಕನಕದಾಸರು ಅವತ್ತಿನ ICU ಚಿತ್ರವನ್ನು ನಮ್ಮ ಮುಂದೆ ಕೊಟ್ಟರು. ಹೇಗೆ ಕೊಟ್ಟರು ಅವರು ಅವತ್ತಿನ ICU ಚಿತ್ರ ಅಂತ ಹೇಳಿದ್ರೆ, ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು, ಯಾರೂ ಯಾರೂ ಸಂಗಡ ಬಾಹೋರಿಲ್ಲ. ಇದೆಲ್ಲ ನಮಗೆ ದಿಕ್ಸೂಚಿ ಆಗ್ಬೇಕಲ್ವಾ? ದಿಕ್ಕು ತಪ್ಪಿದ್ದೀವಿ ಅಂತ ನಾನು ಯಾರನ್ನೂ ಹೇಳ್ತಿಲ್ಲ. ದಿಕ್ಕಿನಲ್ಲಿ ಅಷ್ಟೋ ಇಷ್ಟೋ ಆಚೆ ಕಡೆ ಮೇನ್ ರೋಡ್ ಬಿಟ್ಬಿಟ್ಟು ಸೈಡ್ ರೋಡ್ಗೆ ಇಳಿದಿದ್ರೆ ಪುನಃ ಮೇನ್ ರೋಡ್ಗೆ ಬನ್ನಿ ಅಂತ ಅನ್ನೋದಕ್ಕೆ ಇವೆಲ್ಲ ನಮಗೆ ಇರ್ತಕ್ಕಂಥ ಮಾರ್ಗಗಳಾಗಬೇಕಾಗತ್ತೆ.
ಅಷ್ಟೇನು, ಅಷ್ಟಕ್ಕೆ ನಿಲ್ಲಿಲ್ಲ ವಿಚಾರ. ಹಾಗಾದರೆ ಅಲ್ಲಿ ಏನು ತೊಗೊಂಡು ಹೋಗ್ಬೋದು ನಾವು ಅಂತ ಎಲ್ಲರೂ ಹೇಳ್ತಾರೆ. ಅಲೆಕ್ಸಾಂಡರ್ ಆದಿಯಾಗಿ ಹೇಳ್ಬಿಟ್ಟ, ಒಂದು ಕೈನ ಹೊರಗಡೆ ಇಟ್ಬಿಟ್ಟು ನಾನೇನು ತರಲಿಲ್ಲ ಅಂತ ಹೇಳ್ಕೊಂಡು ಹೋದಂತಂದು ತೋರಿಸೋದಕ್ಕೋಸ್ಕರ ಅಂತ ಅಲೆಕ್ಸಾಂಡರ್ ಹೇಳ್ದ. ಹಾಗಾದರೆ ನಾವೇನು ಅಂತಂದರೆ, ನಾವು ಹೇಳಿದ್ದೀವಿ ಅದನ್ನ ತೊಗೊಂಡೋಗಲ್ಲ ಅಂತ ಗೊತ್ತು ನಿಮ್ಗೆಲ್ಲರಿಗೂ. ಗೊತ್ತಿಲ್ಲದೆ ಇರೋವಂಥ ಗುಟ್ಟನ್ನು ಕನಕದಾಸರು ಹೇಳ್ಕೊಟ್ಬಿಟ್ರು. ಒಂದನ್ನು ತೊಗೊಂಡು ಹೋಗ್ಬೋದು ಇಲ್ಲಿಂದ, ಒಂದನ್ನು ತೊಗೊಂಡು ಹೋಗ್ಬೋದು, ನ್ಯಾಯವಾಗಿ ಎರಡು ತೊಗೊಂಡು ಹೋಗ್ಬೋದು. ನಾನು ಒಂದರ ಮೇಲೆ ಮಾತ್ರ ಜಾಸ್ತಿ ಆಸೆ ಇದೆ. ಏನು ತೊಗೊಂಡು ಹೋಗ್ಬೋದು ಇಲ್ಲಿಂದ ಅಂದರೆ ಪಾಪ ಪುಣ್ಯ, ಅದನ್ನು ತೊಗೊಂಡು ಹೋಗ್ಬೋದು. ಅದರಲ್ಲಿ ಪಾಪ ಇಲ್ಲೇ ಬಿಡೋಣ, ಪುಣ್ಯ ತೊಗೊಂಡು ಹೋಗೋಣ. ಹೇಗೆ? ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಲ್ಲಿ ಇಲ್ಲ ರೀ, ಇಲ್ಲ. ಯಾವುದು ದುಡ್ಡು ಇಲ್ಲಿಂದ ತೊಗೊಂಡು ಹೋಗೋಕ್ಕಾಗೋದಿಲ್ಲ. ಏನು ತೊಗೊಂಡು ಹೋಗೋಕ್ಕಾಗದೇ ಇದ್ರೆ ಏನು ಮಾಡ್ಬೋದು ಅಂತಂದರೆ, ಬೆಳಗ್ಗೆ ಸಂಧ್ಯಾವನ್ನೇ ಮಾಡುವಾಗ ಸರ್ವೇ ಜನ ಸುಖಿನೋ ಭವಂತು ಅಂತೀವಲ್ಲ, ಅದು ಒಂದು. ದೊಡ್ಡವ್ರಿಗೆ ಕಾಲಿಗೆ ನಮಸ್ಕರಿಸಿರ್ತಕ್ಕಂಥದ್ದು ಎರಡು, ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿಸ್ಕೊಳ್ಳೋದು ಮೂರು, ನಾಲ್ಕನೇದು ಸಮಾಜದಲ್ಲಿ ಯಾರು ಕೆಳಸ್ತರದಲ್ಲಿ ಇದ್ದು ತೊಳಲಾಡ್ತಾ ಇದ್ದಾರೆ ಅವರನ್ನು ಕೈಯಿಂದ ಹಿಡಿದೆತ್ತಿ ಊಟ ಕೊಡೋಕ್ಕಾಗದೇ ಇದ್ರೆ ಬೇಡ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಉಪವಾಸ ಇರ್ತೀವಲ್ಲ, ಅದು ನಾಲ್ಕು. ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಡದೆ ನಾಳೆ ಬೆಳಗ್ಗೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವೃದ್ಧಾಶ್ರಮಗಳು ಬಂದಾಯಿತು ಅಂತಂದರೆ ಅದಕ್ಕಿಂತ ಇನ್ಯಾವುದು ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರೇ ಇಲ್ಲ. ತೀರಾ ಕೈಲಾಗದೆ ಇದ್ದಾಗ ನಾವು ಕೂಡ ಅದನ್ನು ಅನುಭವಿಸಿದ್ದೀವಿ, ಮಾಡಿದ್ದೀವಿ. ಆಗ ಸಮಾಜ ಈ ಥರ ನಡ್ಕೊಂಡಿರಲಿಲ್ಲ. ಕಾಶಿ ಯಾತ್ರೆಗೆ ಹೋಗಬೇಕು, ನಮ್ಮ ತಂದೆ ವಯಸ್ಸಾಗಿದ್ದಾರೆ, ಕಣ್ ಕಾಣಕ್ಕಾಗಲ್ಲ, ನೀವು ನಿಮ್ಮನೇಲಿ ಒಂಚೂರು ನಾಲ್ಕು ತುತ್ತು ಅನ್ನ ಹಾಕ್ಕೊಂಡು ಇಟ್ಕೊಂಡಿರ್ತೀರ ಅಂತಂದರೆ ಇಟ್ಕೊಂಡಂಥ ಪುಣ್ಯಾತ್ಮರುಗಳನ್ನ ನಾನು ನೋಡಿದ್ದೀನಿ. ಎಲ್ಲಿ ಹೋಯ್ತು ಆ ಮಾನವೀಯತೆ ಇವತ್ತು? ಕಾಶಿ ಯಾತ್ರೆ ಮಾಡೋದು ಅಂತ ಹೇಳ್ತಿದ್ರು. ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದಮೇಲೆ, ಬದ್ರಿ ಯಾತ್ರೆ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಿದ್ರು. ಸ್ನೇಹಿತರೆ, ಈಗಿನ ಥರ ಯಾವ ಬ್ಯಾಂಕ್ ಲಾಕರು ಇರಲಿಲ್ಲ. ಅಷ್ಟೋ ಇಷ್ಟೋ ತನಗೆ ಕೊಟ್ಟಿದ್ದಂಥ ವರೋಪಚಾರದಲ್ಲಿ ಬಂದಿರತಕ್ಕಂಥ ಬೆಳ್ಳಿ ಬಂಗಾರ, ದೇವ್ರ ಮನೆ, ಸಾಲಿಗ್ರಾಮ, ವಿಗ್ರಹಗಳು ತಲೆತಲಾಂತರದಿಂದ ಬಂದಿರತಕ್ಕಂಥದ್ದು, ಇಂಥದನ್ನು ಪಕ್ಕದ ಮನೇಲಿ ಇಟ್ಟು ಹೋಗಿರ್ತಿದ್ರು, ನಾ ತಮಾಷೆಗೆ ಹೇಳ್ತಿರ್ತಿದ್ದೆ, ನಮ್ಮಲ್ಲಿ ಒಂದು ಬೇಲ್ಮೆಂಟ್ ಅಂತ ಬರುತ್ತೆ, ಯಾವುದರಲ್ಲಿ ಕಾನೂನಿನ ವಿಚಾರದಲ್ಲಿ. ಅದನ್ನು ಬೇಲ್ಮೆಂಟ್ ಅಂತಂದರೆ ಇಸ್ಕೊಂಡು ವಾಪಸ್ಸು ಭದ್ರತೆಯಿಂದ ಕೊಡ್ತಕ್ಕಂಥದ್ದು ಅಂತ. ಕಾಶಿ ಯಾತ್ರೆ, ಬದರಿ ಯಾತ್ರೆ ಮಾಡಿ ವಾಪಸ್ ಬಂದಾಗ ಅದನ್ನು ಅದೇ ರೀತಿಯಲ್ಲಿ ಸ್ವಚ್ಛವಾಗಿ ಮರಳಿಸಿ ಕೊಡೋದಿತ್ತಲ್ಲ, ಅದು ಇನ್ನೊಂದು ಪುಣ್ಯ ಅಲ್ಲಿ ಬರ್ತಕ್ಕಂಥದ್ದು. ಇವತ್ತು ನಾವು ಯಾವ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಪಕ್ಕದ ಮನೇಲಿ ಬೀಗ ಹಾಕಿದ್ದಾರೆ, ನಮಗೆ ಗೊತ್ತಾಗಿದೆ ಅವ್ರ ಮನೇಲಿ ಬರ್ಗ್ಲರ್ಸ್ ಅಲಾರಮ್ ಇಟ್ಟಿದ್ದಾರೆ, ಹೊಡ್ಕೊಂಡಿದೆ, ನಾವು ಅವ್ರಿಗೆ ತಿಳಿಸೋ ಪ್ರಯತ್ನ ಮಾಡ್ತಿಲ್ಲ.
ಸಿಮೆಂಟಿನ ಗೋಡೆ ಅಲ್ಲ ಅದು, ಇಟ್ಟಿಗೆಯ ಗೋಡೆ ಅಲ್ಲ ಅದು, ನಾವಾಗೆ ನಿರ್ಮಿಸಿಕೊಂಡಂಥ ವರ್ಚುವಲ್ ಗೋಡೆ. ಇರೋದು 3.5 ಲಕ್ಷ ಜನ, 2.5 ಲಕ್ಷ ಜನ, ಇಡೀ ಭಾರತದಾದ್ಯಂತ ನಾವು 3.5% ಇರ್ತಕ್ಕಂಥವ್ರು. ಯಾಕೆ ಸಿಮೆಂಟು ಮತ್ತು ಇಟ್ಟಿಗೆ ಗೋಡೆಗಳನ್ನ ಕಟ್ಕೋತೀರಿ? ಆ ಕಟ್ಟಡಗಳನ್ನ ಒಡೆದು ಹಾಕಿ ಅದೇ ಸಿಮೆಂಟು ಇಟ್ಟಿಗೆಗಳಿಂದ ನಿಮ್ಮ ಮನೆಯಿಂದ ಅವರ ಮನೆಗೆ ಒಂದು ಬ್ರಿಡ್ಜನ್ನು ಕಟ್ಟಿ, ಆಗ ಅದು ಯಾರು ಬಂದು ನಮ್ಮನ್ನು ತಡಿತಾರೋ ನೋಡೋಣ. ಒಂದು ಪ್ರವಾಹೋಪಾದಿಯಲ್ಲಿ ಸದ್ಗುಣಗಳು ಬರಬೇಕು. ಕನಕದಾಸರು ಅದನ್ನು ಹೇಳ್ತಾ ಹೇಳ್ತಾರೆ, ಗುಟ್ಟನ್ನು ಹೇಳುವಾಗ ಏನು ಹೇಳ್ತಾರೆ ಅಂತಂದರೆ, ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳೋ ಕರುಣಾನಿಧಿಕ್ಕಾಗಿ ನೆಲೆಯಾದಿ ಕೇಶವನ್. ಇಂತಹ ಒಂದು 400-500 ವರ್ಷದ ಕೆಳಗಡೆಗೆ ಕನಕದಾಸರು ಕೊಟ್ಟಂಥ ಕಾಲು ಅಂದಿಗಿಂತ ಇಂದು ಪ್ರಸ್ತುತ ಅಂತ ನಾನು ಭಾವಿಸ್ತೇನೆ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಮಕ್ಕಳಿಗೆ, ಅಕ್ಕಪಕ್ಕದವರಿಗೆ, ಎಲ್ಲರನ್ನೂ ನನ್ನವರು ಅಂತ ಒಪ್ಪಿಕೊಳ್ಳಬೇಕಾಗಿರ್ತಕ್ಕಂಥದ್ದಕ್ಕೆ ಸುಮ್ಮನೆ ವಸುದೈವ ಕುಟುಂಬಕಂ ಅಂತ ಅಂದ್ಬಿಟ್ಟು ಘೋಷವಾಕ್ಯಗಳಿಗೆ ನಿರ್ಮಿಸ್ದಲ್ನೇ ಇಂತಹ ಸಮಾರಂಭಗಳಲ್ಲಿ ಸಣ್ಣ ಪುಟ್ಟ ತಕರಾರುಗಳು ಬಂದಿರಬಹುದು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮನೆಯಲ್ಲಿ ಬಂದಿರ್ಬೋದು, ಊರಿನಲ್ಲಿ ಬಂದಿರ್ಬೋದು, ಅಕ್ಕಪಕ್ಕದ ಮನೆಗಳಲ್ಲಿ ಬಂದಿರ್ಬೋದು. ಇಂತಹ ಸಮಾರಂಭಗಳು ಅಂತಹ ಎಲ್ಲ ದಿಕ್ಕು ತಪ್ಪಿದವರನ್ನು ಪುನಃ ಮುಖ್ಯ ರಸ್ತೆಗೆ ಕರೆದುಕೊಂಡು ಬರುವಂತಹ ವೇದಿಕೆ ಆಗಬೇಕು ಅಂತ ನನ್ನ ಭಾವನೆ. ಆ ಆಶೋತ್ತರವನ್ನು ತಾವೆಲ್ಲರೂ ಕೂಡ ಈಡೇರಿಸ್ಕೊಡ್ತೀರಿ. ನಾನು 4ನೇ ಹವ್ಯಕ ಸಮ್ಮೇಳನಕ್ಕೆ ಬಂದು ಮಾತಾಡೋಂತಾದರೆ ಇದರಲ್ಲಿರ್ತಕ್ಕಂಥ ಅಂತಹ ಭಿನ್ನಾಭಿಪ್ರಾಯದಲ್ಲಿ ಕೇವಲ 5% ಕಡಿಮೆ ಆಗಿದ್ದರೆ ಇವತ್ತಿನ ನನ್ನ ಸಮಯ ನಿಮ್ಮಲ್ಲಿಟ್ಟಿದ್ದಕ್ಕೆ ಸಾರ್ಥಕ ಅಂತ ಭಾವಿಸ್ತೇನೆ.